ರನ್ ಔಟ್ ಇಂದ ಮಿಸ್ ಆಯಿತು ಯಶಸ್ವಿ ಜೈಸ್ವಾಲ್ನ ದ್ವಿಶತಕ. ಹೌದು ಸ್ನೇಹಿತರೆ, ಭಾರತ ಮತ್ತು ವೆಸ್ಟ್ ಇಂಡೀಸ್ ವಿರುದ್ಧ ಎರಡನೇ ಟೆಸ್ಟ್ನ ಎರಡನೇ ದಿನದಲ್ಲಿ ಯಶಸ್ವಿ ಜೈಸ್ವಾಲ್ ಅವರು ರನ್ಔಟ್ ಆಗಿ 175 ರನ್ಗೆ ಔಟ್ ಆದರು. ಹೌದು, ಮೊದಲನೇ ದಿನವೇ ಶತಕ ಬಾರಿಸಿ ವೆಸ್ಟ್ ಇಂಡೀಸ್ಗೆ ಒಳ್ಳೆಯ ತರಾಟೆಗೆ ತೆಗೆದುಕೊಂಡಿದ್ರು. ಆದರೆ ಒಂದೇ ಒಂದು
ಒಂದೇ ಒಂದು ರನ್ಔಟ್ನಿಂದ ಯಶಸ್ವಿ ಜೈಸ್ವಾಲ್ ಅವರು ಕೇವಲ 25 ರನ್ಗಳ ಅಂತರದಲ್ಲಿ ತಮ್ಮ ದ್ವಿಶತಕವನ್ನು ಮಿಸ್ ಮಾಡಿಕೊಂಡಿದ್ದಾರೆ. ಇನ್ನೊಂದೆಡೆ ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಆದಂತಹ ಸಾಯಿ ಸುದರ್ಶನ್ ಕೂಡ ತಮ್ಮ ಅರ್ಧಶತಕ ಗಳಿಸಿ ಭರ್ಜರಿಯಾಗಿ ಮುನ್ನುಗ್ಗುತ್ತಿದ್ದರು. ಆದರೆ 87 ರನ್ ಬಾರಿಸಿ ಲೆಗ್ ಬಿಫೋರ್ ವಿಕೆಟ್ ಒಪ್ಪಿಸಿ, 87 ರನ್ ಬಾರಿಸಿ ಕೇವಲ 13 ರನ್ಗಳ ಅಂತರದಿಂದ ಶತಕ ವಂಚಿತರಾದರು ಸುದರ್ಶನ್. ಇನ್ನು ನಾಯಕ ಶುಭ್ಮನ್ ಗಿಲ್ ಶತಕ. ಹೌದು ವೀಕ್ಷಕರೇ, ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಮಿಂಚುತ್ತಾ ಇದ್ದಾರೆ ಅಂದರೆ ನಾಯಕ ಶುಭ್ಮನ್ ಗಿಲ್ ಸುಮ್ಮನೆ ಇರ್ತಾರಾ? ನಾನು ಕೂಡ ವೆಸ್ಟ್ ಇಂಡೀಸ್ ಬೌಲರ್ಗಳಿಗೆ ಒಳ್ಳೆಯ ತಕ್ಕ ಪಾಠ ಕಲಿಸುತ್ತೇನೆ ಎಂದು ತಮ್ಮ ಬ್ಯಾಟ್ನಿಂದ ಒಳ್ಳೆಯ ರನ್ಗಳ ಸುರಿಮಳೆ ಸುರಿಸಿ ಶತಕ ಗಳಿಸಿದರು. ಶತಕ ಗಳಿಸಿದಲ್ಲದೆ ಅಜೇಯ 129 ರನ್ ಬಾರಿಸಿ ಟೀಮ್ ಇಂಡಿಯಾಗೆ 500 ರನ್ ಗಡಿ ದಾಟಿಸಿ ಡಿಕ್ಲೇರ್ ಕೊಟ್ಟರು. ಸೊ ಭಾರತ ಮೊದಲನೇ ಇನ್ನಿಂಗ್ಸ್ನಲ್ಲಿ 5 ವಿಕೆಟ್ ಕಳೆದುಕೊಂಡು 518 ರನ್ ಬಾರಿಸಿತು. ಧ್ರುವ್ ಜುರೆಲ್ ಹಾಗೂ ಶುಭ್ಮನ್ ಗಿಲ್ ಇಂದಿನ ದಿನದಲ್ಲಿ ಒಳ್ಳೆಯ ಜೊತೆಯಾಟವಾಡಿ ಟೀಮ್ ಇಂಡಿಯಾಗೆ ರನ್ ಕಡಿವಾಣ ಹಾಕಿದರು. ಜಡ್ಡು ಬೌಲಿಂಗ್ನಲ್ಲಿ ವಿಕೆಟ್ ಬೇಟೆ. ಹೌದು, ಇಂದು ಎರಡನೇ ಟೆಸ್ಟ್ನಲ್ಲಿ ರವೀಂದ್ರ ಜಡೇಜಾಗೆ ಬ್ಯಾಟಿಂಗ್ ಸಿಗಲೇ ಇಲ್ಲ. ಆದ ಕಾರಣ ಜಡೇಜಾ ಅವರು ತುಂಬಾ ರೊಚ್ಚಿಗೆದ್ದು ಬೌಲಿಂಗ್ನಲ್ಲಿ ವೆಸ್ಟ್ ಇಂಡೀಸ್ ಬ್ಯಾಟ್ಸ್ಮನ್ಗಳ ವಿಕೆಟ್ ಬೇಟೆಯಾಡಿದರು. ಹೌದು, ವೆಸ್ಟ್ ಇಂಡೀಸ್ ಇಂದು 4 ವಿಕೆಟ್ ಕಳೆದುಕೊಂಡಿದ್ದು, ರವೀಂದ್ರ ಜಡೇಜಾ ಅವರು 3 ವಿಕೆಟ್ ಕಬಳಿಸುವ ಮೂಲಕ ತಮ್ಮ ಬೌಲಿಂಗ್ನ ಸ್ಟ್ರೆಂತನ್ನು ಮತ್ತೆ ಪ್ರೂವ್ ಮಾಡಿದರು ಅಂದರೆ ತಪ್ಪಾಗಲ್ಲ. ಒಟ್ಟಾರೆ ಟೀಮ್ ಇಂಡಿಯಾ ತನ್ನ ಅದ್ಭುತ ಪ್ರದರ್ಶನವನ್ನು ಹೀಗೆ ಮುಂದುವರಿಸಿದೆ. ಇನ್ನು ಕೇವಲ 3ರಿಂದ 4 ದಿನದಲ್ಲೇ ಈ ಟೆಸ್ಟ್ ಮುಗಿಯುತ್ತೆ
ಅಂತಾನೆ ಹೇಳಬಹುದು. ಸೊ ಟೀಮ್ ಇಂಡಿಯಾದ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಯಾವ ರೀತಿ ನಿಮಗೆ ಇಷ್ಟವಾಯಿತು ಎಂದು ಕಾಮೆಂಟ್ನಲ್ಲಿ ತಿಳಿಸಿ ಮತ್ತು ಯಾವ ಬ್ಯಾಟ್ಸ್ಮನ್ನ ನಿಮ್ಮ ರನ್ ಪರ್ಫಾರ್ಮೆನ್ಸ್ ನಿಮಗೆ ತುಂಬಾ
ಒಳ್ಳೆಯ ಪರ್ಫಾರ್ಮೆನ್ಸ್, ವೆಲ್ ಪ್ಲೇಡ್ ಅನ್ನಿಸ್ತು ಅಂತ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತು ವೆಸ್ಟ್ ಇಂಡೀಸ್ ಮತ್ತೆ ಎಷ್ಟು ರನ್ ಅಂತರಗಳಿಂದ ಸೋಲುತ್ತೆ ಮತ್ತು ಬೌಲಿಂಗ್ನಲ್ಲಿ ಯಾರು ಅತಿ ಹೆಚ್ಚು ವಿಕೆಟ್ ಪಡೆದು ಕಮಾಲ್ ಮಾಡುತ್ತಾರೆ ಎಂದು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೂ ರವೀಂದ್ರ ಜಡೇಜಾ ತಮ್ಮ ಕೋಟಾದಲ್ಲಿ ಎಷ್ಟು ವಿಕೆಟ್ ಪಡೆಯುತ್ತಾರೆ ಎಂದು ಸಹ ತಿಳಿಸಿ. ಸಿಗೋಣ ಮತ್ತೊಂದು ಸುದ್ದಿಯೊಂದಿಗೆ.